ಕುಶಾಲನಗರ ಪಟ್ಟಣದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಟೈಲ್ಸ್ ಅಳವಡಿಸುವ ಕಾಮಗಾರಿ ನಡೆದಿದ್ದು, ಕಾಮಗಾರಿ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನೇನು ಶಾಲೆ ಪ್ರಾರಂಭವಾಗ್ತಾ ಇದ್ದು, ಮಕ್ಕಳು ಅಳವಡಿಸಿರುವ ಟೈಲ್ಸ್ ಮೇಲೆ ನಡೆದರೆ ಜಾರಿ ಬಿದ್ದು ಕೈಕಾಲು ಮುರಿದುಕೊಳ್ಳುವ ಭಯ ವ್ಯಕ್ತಪಡಿಸಿದ್ದಾರೆ. ನಡೆದಾಡುವ ಜಾಗದಲ್ಲಿ ಜಾರುವ ರೀತಿಯಲ್ಲಿ ಟೈಲ್ಸ್ ಹಾಕಿರೋದು ಯಾಕೆ ಎಂಬ ಪ್ರಶ್ನೆ ಸಾರ್ವಜನಿಕರದ್ದು. ಇನ್ನು ಶಾಲೆ ಮುಖ್ಯ ಶಿಕ್ಷಕರ ಕಣ್ಣು ಮುಂದೆ ಜಾರುವ ಟೈಲ್ಸ್ ಹಾಕಿದ್ರೂ ಮೌನ ವಹಿಸಿರುವ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳು ತಮ್ಮ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಏನಾದರೂ ಅನಾಹುತ ಸಂಭವಿಸಿದ್ರೆ ಯಾರು ಹೊಣೆ? ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿಗಳ ಕಾಮಗಾರಿ ನಡೆದಿದ್ರೂ ಶಾಲಾ ಅಭಿವೃದ್ಧಿ ಸಮಿತಿಗೆ ತಿಳಿಸದೆ ಮುಖ್ಯ ಶಿಕ್ಷಕರೇ ನಿಂತು ಇಂತಹ ಅವೈಜ್ಞಾನಿಕ ಕೆಲಸ ಮಾಡಿರುವುದು ಎಷ್ಟು ಸರಿ? ವಯಸ್ಸಾದವರು, ಹಿರಿಯರು, ಅಂಗವಿಕಲರಿಗೆ ಸರ್ಕಾರ ನಿರ್ಮಾಣ ಮಾಡಿರುವ ರ್ಯಾಂಪ್ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯಗೊಳಿಸಿದ್ದು, ವೃದ್ಧರು, ಹಿರಿಯ ನಾಗರಿಕರು ಬಳಸಬೇಕಾಗಿದ್ದು, ಶಾಲೆಯಲ್ಲಿ ರ್ಯಾಂಪ್ ನಿರ್ಮಾಣ ಮಾಡಿರುವುದು ಕೂಡ ತಾಂತ್ರಿಕವಾಗಿ ಅವೈಜ್ಞಾನಿಕವಾಗಿದೆ. ಜಾರದ ಹಾಗೆ ನೋಡಿಕೊಳ್ಳುವ ಹೊಣೆಗಾರಿಕೆ ಮುಖ್ಯ ಶಿಕ್ಷಕರಿಗಿದ್ದು, ಯಾರ ಗಮನಕ್ಕೆ ತಾರದೆ ಏಕಪಕ್ಷೀಯ ನಿರ್ಧಾರ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡಿದ್ದಾರೆ. ಈ ಸಂದರ್ಭ ಮಾತನಾಡಿದ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಚಂದನ್, ಬಡ ಮಕ್ಕಳ ಬಗ್ಗೆ ಯಾವುದೇ ಮುಂದಾಲೋಚನೆ ಮಾಡದೆ ಜಾರುವ ರೀತಿಯಲ್ಲಿ ಟೈಲ್ಸ್ ಅನ್ನ ಅಳವಡಿಸಿದ್ದಾರೆ. ಇದರಿಂದ ಮಕ್ಕಳು ಬಿದ್ದು ಏನಾದರೂ ತೊಂದರೆಗಳಾದರೆ ಮುಖ್ಯ ಶಿಕ್ಷಕರು ಹೊಣೆಯನ್ನ ಹೊತ್ತುಕೊಳ್ಳಬೇಕು. ನಮ್ಮ ಗಮನಕ್ಕೂ ತಿಳಿಸದೆ ಏಕೆ ಮುಖ್ಯ ಶಿಕ್ಷಕರು ಈ ಕೆಲಸ ಮಾಡಿಸಿದ್ದಾರೆ? ಮನೆ ಒಳಗೆ ಅಳವಡಿಸುವ ಟೈಲ್ಸ್ಗಳನ್ನು ಹೊರಾಂಗಣಕ್ಕೂ ಅಳವಡಿಸಿರುವುದು ಸರಿಯಲ್ಲ. ಕೂಡಲೇ ಎಲ್ಲ ಟೈಲ್ಸ್ಗಳನ್ನು ತೆಗೆದು ಬೇರೆ ಟೈಲ್ಸ್ ಅಳವಡಿಸಬೇಕು. ಶಿಕ್ಷಣಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಬೇಕೆಂದರು.
ನನ್ನ ಹೆಸರು ಚಂದನ್ ಕುಮಾರ್ ಅಂತ ಹೇಳ್ಬಿಟ್ಟು, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕುಶಾಲನಗರದ ಆ, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ. ಈಗೇನು ಕೆಲವು ದಿನಗಳ ಹಿಂದೆ ಆ, ನಮ್ಮ ಶ ನಮ್ಮ ಶಾಲೆಯಲ್ಲಿ ಟೈಲ್ಸ್ ಅಳವಡಿಕೆ ಮಾಡಿದ್ದಾರೆ. ಆ, ಕಳೆದ ಕಳೆದ ತಿಂಗಳಿನಲ್ಲಿ ಒಂದು ಟೈಲ್ಸ್ ಅಳವಡಿಕೆ ಮಾಡಿದ್ದಾರೆ. ಈಗ ಒಂದು ಎರಡು ಮೂರು ತಿಂಗಳ ಹಿಂದೆ ಒಂದು ಹತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿ ಟೆಂಡರ್ ಆಗಿ ಅಳವಡಿಸಿದರೆ ಎರಡು ವೆರಂಡಾಗಳಿಗೆ. ಅದೆರಡು ಆ ಆ ಕಾಮಗಾರಿ ಅದು ಅವೈಜ್ಞಾನಿಕವಾಗಿದೆ. ಅವರು ವಿಟ್ರಿಫೈಡ್ ಟೈಲ್ಸ್, ನೈಸ್ ಟೈಲ್ಸ್ನ ಹಾಕ್ಬಿಟ್ಟಿದ್ದಾರೆ ವೆರಂಡಾಗೆ. ಅದೇನಾಗಿದೆ ಅಂತ ಹೇಳಿದ್ರೆ, ನಿಮ್ ಅಲ್ಲಿ ವಯಸ್ಸಾದವರು, ಶಾಲಾ ಶಿಕ್ಷಕರು, ಮಕ್ಕಳು ಎಲ್ಲರೂ ಓಡಾಡ್ತಾರೆ. ಅದು ಸಾರ್ವಜನಿಕ ಸಾರ್ವಜನಿಕರ ಅದಕ್ಕೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕಾಮಗಾರಿ ನಮ್ಮ ಗಮನಕ್ಕೆ ತರದೇ ಮಾಡಿದ್ದಾರೆ. ಎಚ್ ಎಂ ಮತ್ತು ಕಾಂಟ್ರಾಕ್ಟರ್ದಾರರು ನಮ್ಮ ಗಮನಕ್ಕೆ ತಂದಿಲ್ಲ ಈ ಕಾಮಗಾರಿ. ಮತ್ತು ಅವರು ಜವಾಬ್ದಾರಿಯಿಂದ ಅದನ್ನ ಮಾಡುವಾಗ ಜವಾಬ್ದಾರಿಯಿಂದ ಮಾಡಬೇಕಿತ್ತು. ಹೊರಗಡೆ ವರಂಡ, ಮಳೆ ದಿನ ಮಳೆ ಬರ್ತಾ ಇದೆ, ಮಕ್ಕಳೆಲ್ಲ ಓಡಾಡ್ತಾರೆ, ಮಳೆ ನೀರಿಗೆ ಅದು ಜಾರುತ್ತೆ. ಈಗ ರಫ್ ಟೈಲ್ ಹಾಕ್ಬೇಕು ಅದಕ್ಕೆ. ಆ್ಯಂಟಿ ಸ್ಲಿಪ್ ಅಂದರೆ ಬೀಳದೇ ಇರೋಂಥ ಟೈಲು, ನೀರು ರಫ್ ನೀರು ಬೀಳದೇ ಇರೋಂಥ, ಜಾರಿ ಬೀಳದೇ ಇರೋಂಥ ಟೈಲ್ ಹಾಕಬೇಕಾಗಿತ್ತು. ಇವರು ಅದನ್ನು ಜವಾಬ್ದಾರಿಯಿಂದ ಮಾಡದೇ ಇರೋದ್ರಿಂದ ಈಗ ಜನಗಳೇನು ಪೋಷಕರು ಇರ್ಬೋದು, ಜನಗಳಿರ್ಬೋದು, ಸಾರ್ವಜನಿಕರು ಇರ್ಬೋದು, ಅವರೆಲ್ಲ ಈಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಾಳೆ ದಿನ ಏನಾರ ಮಕ್ಕಳು ಬಿದ್ದು ಅಥವಾ ಯಾರೇ ಬಿದ್ದು ಹೆಚ್ಚು ಕಮ್ಮಿ ಆದರೆ ಅದರ ಜವಾಬ್ದಾರಿ ಯಾರು ತಗೊಳ್ತಾರೆ, ಎಚ್ ಎಂ ತಗೊಳ್ತಾರಾ ಅಂತೆಲ್ಲ ಮಾತುಗಳು ಕೇಳಿ ಬರ್ತಾ ಇದೆ. ಅದಕ್ಕಾಗಿ ಈ ಥರ ಕಾಮಗಾರಿ ಆಗಿರೋದ್ರಿಂದ ಮುಂದಿನ ದಿನಗಳಿಂದ ನಾವು ಶಿಕ್ಷಣ ಇಲಾಖೆ ಗಮನಕ್ಕೆ ತಂದು ಅದನ್ನ ಸರಿಪಡಿಸೋ ಕೆಲಸ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
KODAGU CHANNEL news, Mustafa, Kushalnagar.